ಅವ್ವ ನೋಡು, ನಾನು ಅವಳಿಗೋಸ್ಕರ ಮ್ಯಾಲ ರೂಮು ರೆಡಿ ಮಾಡಿಸಿದ್ದೀನಿ. ಚಲೋ ಕಾಣಕತ್ತೈತಿ ರೂಮ್ ಇದೆಲ್ಲ, ಮಸ್ತ್ ಆಗೈತಿ. ಅದಕ್ಕೆ ಡೆಲಿವರಿ ಆದ್ಮೇಲೆ ಮಗು ಗಿರ್ಜಾ ಚಲೋ ತಮ್ಗೆ ಇರ್ಲಿ ಅಂತೇಳಿ ಮ್ಯಾಲಿನ ರೂಮ್ ಸ್ವಚ್ಛ ಮಾಡ್ಸಿ ನೋಡುವ.
ಹ್ಞೂಪ, ಮಸ್ತ್ ಆಗೈತೆ ನೋಡಿದು. ಇಲ್ಲ, ಇಷ್ಟೆಲ್ಲ ಎಷ್ಟು ಚಂದ ಮಾಡ್ಸಿದ್ದನ. ಇದೆಲ್ಲ ಕಿಟಕಿ ಏನು ಪಳಿ ಬಡ್ಸಿದನ? ಇಲ್ರಿ ಅತ್ತಿ, ಅದು ಬಾಜು ಮನೆಯನ್ನವರು ಅವರು ಮನೆ ಬಿಟ್ಟು ಹೊಂಟಿದ್ರಂತ. ಅದಕ್ಕೆ ಇದು ನಮ್ಮದು ಇದೈತ್ರಿ ಕಬೋರ್ಡ್ದು, ಈ ಥರದ್ದು ಐತ್ರಿ ಇದು, ಹಂಗೆ ಇಡೋದು ತೊಗೊಳೋದು ಐತ್ರಿ. ಅದನ್ನೇನು ತೊಗೋತಾರನ ಅಂತ ಕೇಳಿರಿ ಅವರು. ಎದಕ್ಕಾರ ನಮಗೂ ಉಪಯೋಗ ಬರ್ತೈತಲ್ರಿ. ಈಗ ಹೆಂಗೂ ಪಾಪ ಮತ್ತು ಗಿರ್ಜಾ ಅವರಿಗೆ ಅದು ಗಾಳಿನೂ ಭಾಳ ಬರ್ತೈತ್ರಿ, ಕೂಸಿಗೆ ತಂಪಾಗಬಾರ್ದಲ್ಲ, ಮೊದ್ಲು ಚಳಿ ಐತ್ರಿ ಈಗ. ಅದಕ್ಕಾಗಿ ಅದನ್ನು ತೊಗೊಳೋಣ್ರಿ ಅಂತನ್ನಿ. ಇವರು ಹ್ಞೂ ಅಂದರು. ಹತ್ತು ಸಾವಿರ ರೂಪಾಯಿ ಬಿತ್ತರತ್ತಿ, ಹೊಸದ ಐತೆ ನೋಡ್ರಿ ಅದು. ಅದಕ್ಕೆ ಅದನ್ನ ತೊಗೊಂಡು ಈಗ ಇಲ್ಲೇ ಬಡಿಸಿದೇವ್ರಿ. ಆಮೇಲೆ ಅದನ್ನು ತೆಳಗೆ ಇದನ್ನು ಮಾಡಕ್ಕೆ ಬರ್ತೈತ್ರಿ. ಅದನ್ನೇನು ಹಿಂಗೆ ತೆಳಗೆ ಇದನ್ನು ಮಾಡೋದು, ಮ್ಯಾಲೆ ಇದನ್ನು ಮಾಡೋದು, ಅಟ್ಯಾಚ್ಮೆಂಟ್ ಮಾಡಕ್ಕೆ ನಡಿತೈತ್ರಿ ಅದು. ಹಂಗೆ ಸಿಸ್ಟಮ್ ಐತ್ರಿ ಅದು. ಹಾಂ ಸರಿ ಸರಿ, ನಿನ್ನೇನು ಕೇಳತ್ತಿಲ್ಲ, ನನ್ನ ಮಗನ್ನ ಕೇಳಾಕತ್ತೇನೆ. ನೀ ಹೋಗಿ ಒಂದಿಟ್ಟು ಬಿಸಿ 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 ಉಪ್ಪಿಟ್ಟು ಮಾಡ್ಕೊಂಡು ತೊಗೊಂಡು ಬಾ. ಹಂಗೆ ಕಳ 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 ಬಿಸಿನೀರು ಕಾಸು, ಬಿಸಿನೀರು ಕಾಸಿ ಕುದಿಸಿ ಕೂಸಿಗೆ ನೀರು ಹಣಿಸಿ ಮತ್ತು ಗಿರ್ಜಾಗೂ ನೀರು ಹಣಿಸ್ಬಿಟ್ರಾತು. ಮೈಯೆಲ್ಲ ಬೀತೈತಿ ಕೂಸಿಂದು. ಮೂರು ದಿನ ದವಾಖಾನೆಗಿದ್ದೆ, ಅದಕ್ಕೆ ಜಳಕ ಮಾಡ್ಸಿರಾತು. ನೋಡೋದು ಮಕ್ಕೊಂಡ ಬಿಟ್ಟೈತೆ ಒಟ್ಟ ಏಳವಾತ ಕೂಸು. ಅದಕ್ಕೆ ಸುಡು ಸುಡು ನೀರು ಹಣಿಸಿರಟ ಮೈ ಹಳವಾರಕತ್ಲ. ಎದ್ದ ಜಳಕ ಗಿಳಕ ಮಾಡಿ ಆಕೆಗೆ ಬಿಸಿ ಬಿಸಿ ಅಳಿವಿ ಕುದಿಸು, ಅಳಿವಿ ಮತ್ತು ಉಪ್ಪಿಟ್ಟು ಮಾಡು, ತಿಂದ ಆಕೆನೂ ಮಕ್ಕೊಂಡ್ಬಿಡ್ತಾಳತ್ತ. ಕುಪ್ಪಡಿಗೆ ಏನು ಇಡೋಣ, ಇದನ್ನು ಮಾಡೋಣ? ಯವ್ವ, ನನಗೆ ಕುಪ್ಪಡಿಗೆ ಗಿಪ್ಪಡಿಗೆ ಬೇಡ. ನಾನು ಹೊಟ್ಟಿಗೆ ಅರ್ಬಿ ರಿಕ್ಕ ಗಿಜ್ಜಾಗಿ ಕಟ್ಕೊಂಡು ನಾ ಇದನ್ನು ಮಾಡ್ಕೋತೇನೆ. ನನಗೆ ಕುಪ್ಪಡಿಗೆ ಅದು ಬೇಡವಾ. ನನಗೆ ಕುಪ್ಪಡಿಗೆ ಅದು ಅಂದ್ರೆ ಹಾಗೆ ಬರೋದಿಲ್ಲ ಮೊದಲು. ನನ್ನ ಸ್ಕಿನ್ ಎಲ್ಲ ಇದು ಡ್ರೈ ಆಕತಿ, ಬೇಡವಾ ನಂಗೆ. ಡ್ರೈ ಆಕತಿ ಅಲ್ಲ, ನೀನು ಮಗುಗ ಕುಪ್ಪಡಿಗೆ ಇಟ್ಕೊಂಡು, ನೀನು ಕುಪ್ಪಡಿಗೆ ಇಟ್ಕೊಂಡು ಬೆಚ್ಚಗೆ ಮಕ್ಕೊಂಡ್ರೆ ತಂಡ್ಯಾಗ ಮೈ ಎಲ್ಲ ಬೆಚ್ಚಗೆ ಇರ್ತೈತಿ, ಮತ್ತು ಹೊಟ್ಟೆಯಾಗಿನ ಬೊಜ್ಜು ಎಲ್ಲ ಕರಗ್ತೈತಿ. ನೀ ಹಿಂಗೆ ಮಾಡಾಕತ್ರ ಇಂಥ ಗಾದಿ ಮೇಲೆ ಮಕ್ಕೊಳ್ಳೋದಲ್ಲ, ನೀ ಹೊರಸ್ ಮೇಲೆ ಮಕ್ಕೋಬೇಕಾ. ಈಗ ಎಲ್ಲಿ ಹೊರಸ ಮತ್ತು ಯಾರು ಹೆನ್ಸಾರು ಯಾರು ಮಾಡೋರು ಇರುವಾತ ಇಲ್ಲೇ ಮಕ್ಕೋ. ಬೇಕಾದ್ರೆ ಕಾಸ್ಕೊಳ್ಳುವಾಗ ಕುರ್ಚಿ ಮೇಲೆ ಕುಂತ ಕಾಲು ಕೈ ಮುಖ ಆ ಮಾಡಿ ಬಾಯಿ ಕಣ್ಣು ಎಲ್ಲ ಕಾಸ್ಕೊಂಡ್ರೆ ನಾಳೆ ಏನೂ ತೊಂದ್ರೆ ಬರೋದಿಲ್ಲ. ನೋಡ್ಬೇ, ನೀ ಸುಮ್ಮನಿದ್ದು ಬಿಡು. ನೀ ಹಿಂಗೆ ಮಾಡಾಕತ್ತಿ ಸುಮ್ಮನೆ ನಾನು ಮತ್ತೆ ಮನೆಗೆ ಹೋಗ್ಬಿಡ್ತಾನೆ. ಹೆಂಗೋ ಡೆಲಿವರಿ ಬೇರೆ ಆಗೈತಿ. ನಿನಗೇನು ಯಾರು ಹೇಳ್ತಾರವ? ಹ್ಞೂ, ಏನಾರ ಮಾಡ್ಕೊಂತ ಹೋಗು. ನೋಡಿ ಫ್ರೆಂಡ್ಸ್, ನನ್ನ ನಾದ್ನಿ ಎಷ್ಟು ಹಠ ಮಾಡ್ತಾಳ ಅಂತ. ಅಲ್ಲ, ತನ್ನ ಒಳ್ಳೇದಕ್ಕೆ ಹೇಳಿದ್ರೆ ಯಾರಾದರೂ ಡೆಲಿವರಿ ಆದಾಗ ಕುಪ್ಪಡಿಗೆ ಇಟ್ಕೋತಾರೆ. ಕುಪ್ಪಡಿ ಅಂದ್ರೇನ್ರಿ, ಬೆಂಕಿ ಕಂಡನೆಲ್ಲ ಒಂದು ಬುಟ್ಟಿಲಿ ಮಾಡಿ ಅದನ್ನು ಹೊರಸಂತ ಇರುತ್ತೆ, ಅದ್ರ ಬುಡಕ್ಕೆ ಇಡ್ತಾರೆ. ಹೊರಸು ಸಿಗಲೇ ಇದ್ದರು ತಗಡು ಪಲ್ಲಂಗ ಇರ್ತೈತಲ್ಲ ಪಟ್ಟಿ ಪಟ್ಟಿದು, ಆ ಪಲ್ಲಂಗ ಮೇಲೆ ಮಕ್ಕೊಂಡು ಬುಡಕ್ಕೆ ಕಾಸ್ಕೋತಾರ. ಆ ಅದು ಪಲ್ಲಂಗ ಭಾಳ ಕಾಯ್ತೈತಲ್ಲ, ಅದಕ್ಕೆ ಒಂದೆರಡು ಅರ್ಬಿ ಅದು ಇದು ಹಾಸ್ಕೊಂಡು ಕಾಸ್ಕೋತಾರು. ಈ ರೀತಿ ಕಾಸ್ಕೋದ್ರಿಂದ ಹೊಟ್ಟೆ ಬೊಜ್ಜು ಮತ್ತು ಮೈಕೈ ನೋವು, ನಡ ನೋವು, ಬೆನ್ನು ನೋವು, ಆಮೇಲೆ ಕಣ್ಣು, ಬಾಯಿ, ಕೂದಲ ಎಲ್ಲ ಕಾಸ್ಕೋದ್ರಿಂದ ನಮ್ಮ ಮುಂದಿನ ಆರೋಗ್ಯ ಕ್ಷೇಮವಾಗಿರ್ತೈತೆ ಅನ್ನೋದು ನಾ ಈ ಬಾಣಂತಿ ಯಾವ ಮುಖಾಂತರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಬೆಳಗ್ಗೆಯಿಂದ ಯಾಕೆ ವಿಡಿಯೋ ಮಾಡಿಲ್ಲ ಅಂತಂದ್ರೆ ಇದನ್ನೊಂದು ಚಿಕ್ಕದಾಗಿ ಮಾಡಿ ಹಾಕ್ತೇನೆ ನಿಮಗೋಸ್ಕರ.
ಬೆಳಗ್ಗೆನ ನಾನು ಇದಕ್ಕೆ ಹೋದೆ, ಧರ್ಮಸ್ಥಳ ಸಂಘಿನ ಮೀಟಿಂಗ್ ಇತ್ತು, ಒಂದು ವಿಡಿಯೋ ಮಾಡಿ ಹಾಕಿ ಅಲ್ಲಿಂದ ಹೋದಾಗನ ನಾನು ನನ್ನ ಮಗ ಅಭಿಷೇಕಂದು ಸ್ಕೂಲು ಕ್ರಿಸ್ಮಸ್ಗೆ ರಜಾ ಕೊಡ್ತಲ್ಲ, ಅದಕ್ಕೆ ನಾನು ಅವು ತವ್ರ ಮನೆಗೆ ಬಂದೆ. <laughs> ಬಂದು ಐದು ಗಂಟೆ ಐದುವರೆಗೆ ಬಂದೆ. ಬಂದಮೇಲೆ ಚಾಪ ಕುಡಿದು ಒಂದು ಸ್ವಲ್ಪ ನಮ್ಮಮ್ಮ ನಮ್ಮ ಮನೆಯವ್ರ ಜೊತೆ ಮಾತಾಡಿ ಈಗ ನಿಮ್ಮ ಜೊತೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಮಾತಾಡಿದರೆ ಜಾಸ್ತಿ ಆಗಿದೆ ಅಂತ ಬೈತೀರಾ, ಸಾರಿ ನಿಮ್ಮ ಟೈಮ್ನ ವೇಸ್ಟ್ ಮಾಡಿದ್ದಕ್ಕೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರಿ ರೀ ಅತ್ತಿ, ನಾ ಪೈಲ ನೀರು ಕಾಸ್ತೇನೆ ರೀ. ನೀರು ಕಾಸಿ ನೀವು ನೀರು ಹನ್ಸುತ್ತನ ನಾ ಬಿಸಿ ಬಿಸಿ ಉಪ್ಪಿಟ್ಟು ಅಳವಿ ಮಾಡ್ತಾನೆ. ಅಂದ್ರೆ ಮಾಡಿಟ್ರೆ ಆರ್ತೈತೆ ರೀ. ಆಗ ಮಾಡಿನಂದ್ರೆ ಸ್ವಲ್ಪ ಸ್ವಲ್ಪ ಅದನ್ನು ಬಿಸಿ ಬಿಸಿದ ತಿಂದ್ರೆ ಚಲೋ ಆತೈತೆ ರೀ. ಹ್ಞೂ ಆತು ಹೋಗು.
ಆಹಾ ಜ್ಯೋತಿ, ಈ ಪ್ರಶಾಂತವಾದ ವಾತಾವರಣದಲ್ಲಿ ನಿನ್ನ ಜೊತೆ ಇರೋದಂದರೆ ನನಗೆ ಭಾಳ ಇಷ್ಟ. ಅಲ್ಲ, ನೀನು ಹೀಗೆ ಎಷ್ಟು ದಿನ ಅಂತ ಸುತ್ತಾಡ್ತೀಯ? ಬೇಗ ನಿಮ್ಮ ಮನೇಲಿ ಹೇಳಿ ಮದುವೆಗೆ ಒಪ್ಪಿಸ್ಬಾರ್ದಾ?
ಅಯ್ಯೋ ಮನು, ಅದೇನು ಮಾತಾಡ್ತಿದೀಯ ನೀನು? ನಾನು ಇನ್ನೂ ಓದ್ತಾ ಇರೋದು ಸೆಕೆಂಡ್ ಇಯರ್. ಹಾಂ, ಈಗ ಏನೋ ಫ್ಯಾಷನ್ ಡ್ರೆಸ್ಸು ಅಂತ ಮಮ್ಮಿಗೆ ಹೇಳಿ ಬಂದಿದ್ದೀನಿ ನಾನು. ಅಣ್ಣನ ಕಣ್ಣು ತಪ್ಪಿಸಿ ಇಬ್ಬರು ಒಂದೇ ಕಾಲೇಜು ನಾವು. ಅಣ್ಣನ ಕಣ್ಣು ತಪ್ಪಿಸಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ನೀನು ಹೇಳು. ಅಲ್ಲ, ಇಲ್ಲಿ ತನಕ ನಾನು ಕರ್ಕೊಂಬಂದಿದ್ದೀಯ ನೀನು. ಅಣ್ಣನ ಕಣ್ಣಿಗೆ ಏನಾದರೂ ನಾನು ಬಿದ್ದರೆ ನನ್ನ ಕೊಂದೇ ಬಿಡ್ತಾನೆ ಅಣ್ಣ.
ಏ ಬಿಟ್ಟಾಕೆ, ಮಾತೆತ್ತಿದ್ರೆ ಅನ್ನ ಬನ್ನ ಅನ್ಕೊಂತ. ಅಲ್ಲ, ನಾನಿರುವಾಗ ನಿಮ್ಮ ಅಣ್ಣನ ಯಾಕೆ ನೆನಪು ತೆಗಿತೀಯ? ಏನು ಅಷ್ಟೊಂದು ಭಯ ಪಡ್ತೀಯ? ನಮ್ಮ ತಂಗಿ ಇದ್ದಾಳೆ ನೋಡು, ನಾನು ಎಷ್ಟೊಂದು ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ ಆಕಿನ. ನಾನಂತೂ ಆಕಿನ ಯಾವ ವಿಷಯಕ್ಕೂ ತಲೆ ಹಾಕಲ್ಲಮ್ಮ. ನಾನು ಮತ್ತು ಲವ್ ಮಾಡ್ತಾಯಿದ್ದೀನಿ ಅಂದಮೇಲೆ ನಮ್ಮ ತಂಗಿನೂ ಮಾಡ್ತಿರ್ಬೋದಲ್ವಾ?
ಅಯ್ಯೋ ನೀನು ಹಾಗಿರ್ಬೋದಪ್ಪ, ನಮ್ಮ ಮನೇಲಿ ಹಾಗಲ್ಲ. ನಮ್ಮ ಮನೇಲಿ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ನಮ್ಮಪ್ಪ ಭಾಳ ಸ್ಟ್ರಿಕ್ಟು. ಅದ್ರಲ್ಲಿ ಬೇರೆ ನಮ್ಮ ಅಣ್ಣ ಇದನ್ನ ನೋಡಿಬಿಟ್ಟು ಮನೇಲಿ ಹೋಗಿ ಹೇಳಿಬಿಟ್ರೆ ಅದು ಗತಿ.
ಈಗೇನು ನೀನು ನನ್ನ ವಿಷಯ ಹೇಳಿಬಿಟ್ಟು ನಿಮ್ಮ ಮನೇಲಿ ಮದುವೆಗೆ ಒಪ್ಪಿಸ್ತೀಯಾ ಅಥವಾ ನೋಡು ನಮ್ಮ ಮನೇಲಂತೂ ನನಗೆ ಹೆಣ್ಣು ಹುಡುಕ್ತಾ ಇದ್ದಾರಮ್ಮ.
ಇಷ್ಟು ಬೇಗ ಮದುವೆ ಮಾಡ್ತಾಯಿದ್ದೀರಾ? ನೀನು ನೋಡಿದ್ರೆ ಚಿಕ್ಕವನ ಗತಿ ಅನ್ನಿಸ್ತೀಯಾ, ನಿಂಗೆ ಏಜ್ ಎಷ್ಟು? ನಾನು ಯಾರು ಅಂತ ಅನ್ಕೊಂಡ್ರಾ? ನಾನು ಮೂರನೇ ಕುಟುಂಬ ಸುಮ್ಮವ್ವ, ಸುಮ್ಮವನ ಮಗಳೇ ನಾನು. ಅದೇ ಗಂಗವ್ವನ ಗೆಳತಿ ಸುಮ್ಮ ಅದಾಳಲ್ಲ, ಅವ್ರ ಮಗಳೇ ನಾನು. ಕಾಲೇಜ್ಗೆ ಅಂತ ಹೇಳಿ ಬಂದು ನಾನು ಹುಡ್ಗನ ಜೋಡಿ ಸುತ್ತಾಡತ್ತೇನೆ. ನೀವೇನಾರು ನೋಡ್ಬಿಟ್ಟು ಕಮೆಂಟ್ ಮಾಡಿ ನಮ್ಮ ಅಮ್ಮನ ಮುಂದೆ ಹೇಳ್ಬಿಟ್ಟಿರಾ? ಮತ್ತು ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಮೆಂಟು ನಮ್ಮಮ್ಮ ಓದ್ತಾಳೆ. ಆಮೇಲೆ ನಿಮ್ಮ ಕಮೆಂಟ್ ಓದ್ಬಿಟ್ಟು ನಿನ್ನ ಮಗಳು ಹಿಂಗೆ ಒಬ್ಬನ ಜೊತೆ ಅಡ್ಡಾಡತ್ತಿದ್ಲು ಅಂತ ಹೇಳಿಬಿಟ್ರೆ ಅದು ಗತಿ ನಂದು. ಹೇಳ್ಬೇಡಿ ಪ್ಲೀಸ್.
ಅಲ್ಲ ಜ್ಯೋತಿ, ಯಾಕೆ ಸ್ಲಿಪ್ಪರ್ ತೆಗ್ದಿದೀಯಾ?
ಅಯ್ಯೋ ಇಲ್ಲೆಲ್ಲ ಭಾಳ ಪಾಚಿ, ನನಗೆ ಚಪ್ಪಲಿ ಹಾಕ್ಕೊಂಡು ಅಡ್ಡಾಡಿದ್ರೆ ಪಾಚಿಲಿ ಜಾರಿ ಹೊಳೆಯಲ್ಲಿ ಬಿದ್ದುಬಿಟ್ರೆ ಈ ನೀರು ನೋಡ್ತಾ ಇದ್ರೇ ನನಗೆ ಭಯ ಆಗ್ತಾಯಿದೆ. ಅಂಥದ್ರಲ್ಲಿ ಇಲ್ಲಿ ಪಾಚಿ ಬೇರೆ, ಕಾಲು ಜಾರಿ ಬಿದ್ದರೆ ಏನು ಮಾಡಲಿ? ನೀನು ಬೇರೆ ಶೂಸ್ ಹಾಕೊಂಬಂದಿಯಾ, ನಾನು ಅದೊಂಥರ ಇದನ್ನು ಸ್ಯಾಂಡಲ್ ಹಾಕೊಂಬಂದಿದ್ದೀನಿ. ಕಾಲು ಹೊಳ್ಳುತ್ತೆ ಇಲ್ಲ ಕಾಲು ಜಾರುತ್ತಪ್ಪ.
ಏ ಆ ಕಡೆ ತುದಿಗೆ ಹೊಳ್ಳಿ ಈ ಕಡೆ ನಿಂದಿರ್ತಾ ಇದೆಯಲ್ಲ, ಮತ್ತು ಭಯ ಅಂತೇಳಿ ಇಲ್ಲಿ ತನಕ ಬಂದಿದ್ದೀವಿ, ಏನೂ ಇಲ್ವಾ?
<laughs> ಏನು ಬೇಕು?
ಒಂದು ಮುತ್ತು.
ಇಲ್ಲ ಆಗೋದಿಲ್ಲ ಮಾರಾಯ, ಮದುವೆಯಾಗೋವರೆಗೂ ಮುತ್ತು ಇಲ್ಲ ತುತ್ತು ಇಲ್ಲ.
ಹಿಂಗ್ಯಾಕೆ ಮಾಡತಿ ಹಿಂಗ್ಯಾಕೆ ಮಾಡತಿ ನನ್ನ ಗೆಳತಿ, ನಿನ್ನ ನೋಡಿ ನಾನು ಸೊರ್ಗೋಗಿ ಬಿಟ್ಟೆ ನನ್ನ ಗೆಳತಿ.
ಯಾಕ ಸೊರಗತಿ ನೀನು ನನ್ನ ನೋಡಿಬಿಟ್ಟು ನೀನು, ಯಾಕ ಸೊರಗತಿ ನೀನು ನನ್ನ ನೋಡಿಬಿಟ್ಟು ನೀನು. ಸರಿ ಸರಿ, ನಾನು ನಿನಗೆ ಮತ್ತೆ ಸಿಗ್ತೀನಿ. ನಾನು ಈಗ ಮನೆಗೆ ಹೋಗ್ತೀನಿ, ಯಾಕಂತಂದ್ರೆ ಅಣ್ಣ ಬರೋ ಟೈಮ್ ಆಯಿತು. ನಾನು ಕಾಲೇಜಲ್ಲಿ ಇಲ್ಲ ಅಂದರೆ ತೀರ್ಥ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿ ಬಂದಿದ್ದೀನಿ ನಾನು, ಅಲ್ಲಿ ಲೈಬ್ರರಿಲಿ ಇರ್ತೀನಿ ಹಿಂಗಂತ ಹೇಳಿ ಅಂತ. ಅವ್ನು ಕೇಳ್ತಿರ್ತಾನೆ, ನನ್ನ ಬಗ್ಗೆ ಹುಡುಕಾಡ್ತಿರ್ತಾನೆ. ಮತ್ತು ಮನೆಗೆ ಹೋಗಿ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳೋದು ಬೇಡ ಅಲ್ವಾ? ನಾನು ಹೋಗ್ತೀನಿ. ಹ್ಞೂ ಮನು.
ನೋಡು, ಒಂದು ತೀರ್ಮಾನಕ್ಕೆ ಬಾ. ನಮ್ಮ ಮನೇಲಂತೂ ಮದುವೆ ತೀರ್ಮಾನ ಮಾಡ್ತಾಯಿದ್ದಾರೆ, ಹುಡುಗಿ ಹುಡ್ಕೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ನೀನು ಬೇಗ ಹೇಳಿ ನಿಮ್ಮ ಮನೇಲಿ ಒಪ್ಪಿಸು, ನಮ್ಮ ಮನೆಯವ್ರನ್ನ ನಾನು ಕಳಿಸ್ಕೊಡ್ತೀನಿ.
ಆದರೂ ಮನು, ನನ್ನ ಕಾಸ್ಟೇ ಬೇರೆ, ನಿಮ್ಮ ಕಾಸ್ಟೇ ಬೇರೆ ಅಲ್ಲ. ನಾವೇನಾದರೂ ಲವ್ ಮಾಡಿ ಮದುವೆ ಆಗಿಬಿಟ್ರೆ, ನಾಳೆ ಹಾಗೆ ಮಾತಿಗೆ ಹೇಳ್ತಾ ಇದ್ದೀನಿ, ನಾವು ಇಬ್ಬರು ಎಲ್ಲರೂ ಓಡಿ ಹೋಗಿ ಮದುವೆ ಆಗಿಬಿಟ್ರೆ ನಮ್ಮ ಮನೇಲೂ ಒಪ್ಕೊಳ್ಳಿಲ್ಲ, ನಿಮ್ಮ ಮನೇಲೂ ಒಪ್ಕೊಳ್ಳಿಲ್ಲ ಅಂದರೆ ಏನು ಮಾಡೋದು? ಅದಕ್ಕೆ ಮೊದಲು ಮನೇಲಿ ಒಪ್ಸೋಣ. ನಾವು ಮನೇಲಿ ಒಪ್ಸಿ ಧಾಮ್ ಧೂಮ್ ಅಂತ ಮದುವೆ ಆಗಬೇಕನ್ನೋ ಆಸೆ ಭಾಳ ನನಗೆ.
ಸರಿ ಸರಿ ಆಯ್ತಮ್ಮ, ನನಗೂ ಅದೇ ಆಸೆ. ನಿನ್ನನ್ನು ಕರ್ಕೊಂಡು ಊರೆಲ್ಲ ನಾನು ರಥದಲ್ಲಿ, ಬೆಳ್ಳಿ ರಥದಲ್ಲಿ ಎಲ್ಲ ಮೆರವಣಿಗೆ ಮಾಡಿಸ್ಕೊಂಡು ಫೋಟೋಶೂಟ್ ಮಾಡಿಸಿ ಮದುವೆ ಆಗಬೇಕು ಅನ್ನೋದು ನನ್ನದು ಆಸೆ ಇದೆ. ಒಂದೇ ಸಲ ಮದುವೆ ಆಗೋದು, ಹೀಗೆ ಕದ್ದು ಮುಚ್ಚಿ ಓಡೋಗಿ ತಾಳಿ ಕಟ್ಟಿಸ್ಕೊಳ್ಳೋದು ನನಗೂ ಇಷ್ಟ ಇಲ್ಲ. ಸರಿನಾ?
ಸರಿ ರೀ, ನಾನು ಬರಲಾ?
ಓಕೆ ಬಾಯ್, ಹುಷಾರು. ನಾನು ಅಲ್ಲಿ ತನಕ ಬಿಡ್ತೀನಿ ಬೈಕ್ ಮೇಲೆ, ನೀನು ಹತ್ತು ಮುಂದೆ ಹೋಗು.
ಸರಿ ರೀ, ನಡೀರಿ. ನಮ್ಮ ಪ್ರೀತಿ ನಿಜವಾದ ಪ್ರೀತಿ ರೀ. ನಂದು ಮನದು ನಿಜವಾದ ಪ್ರೀತಿ ಇರುತ್ತೆ, ಮೋಸದ ಪ್ರೀತಿ ಇರಲ್ಲ. ಆದರೆ ನಮ್ಮ ಪ್ರೀತಿಗೆ ನಮ್ಮ ಮನೆಯವರೇ ವಿರುದ್ಧವಾಗಿರ್ತಾರೆ. ಅದು ಹೇಗೆ ಅಂತ ಮುಂದೆ ನೋಡುವಂತೆ. ಮುಂದೆ ಮುಂದೆ ಇನ್ನೂ ಕತೆ ತುಂಬ ಚೆನ್ನಾಗಿದೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ. ಇವತ್ತು ನಾನು ತವ್ರ ಮನೆಗೆ ಬಂದಿರೋದಕ್ಕೆ ಅಂತ ಸ್ವಲ್ಪನೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ಯಾಕಂದರೆ ನಿಮಗೋಸ್ಕರ ಅಂಥೇಳಿ. ಬೇಜಾರು ಮಾಡ್ಕೋಬೇಡಿ. ನಾಳೆ ಬೆಳಗ್ಗೆಯಿಂದ ಮತ್ತೆ ಕಂಟಿನ್ಯೂ ಮೂರು ಎಪಿಸೋಡ್ ಬರ್ತಾವೆ.